News 5ಗೆ ಸ್ವಾಗತ. ಈಗಿನ ಕಾಲದಲ್ಲಿ ಪಿಜ್ಜಾ ಆಹಾರ ಸೇವನೆ ಮಾಡಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವ ಬದಲು ಹಿಂದಿನ ಸಾಂಸ್ಕೃತಿಕ ಆಹಾರವನ್ನು ಸೇವನೆ ಮಾಡಿದ್ರೆ ಆರೋಗ್ಯಕ್ಕೆ ಉತ್ತಮ ಗುಣಮಟ್ಟದಲ್ಲಿ ಇರ್ತದೆ. ಆರೋಗ್ಯ ಉತ್ತಮ ಗುಣಮಟ್ಟದಲ್ಲಿರ್ತದೆ. ಹಿಂದಿನ ಸಾಂಸ್ಕೃತಿಕ ಆಹಾರವನ್ನು ತಯಾರಿಸಿರುವ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಖ್ಯಾತ ಸಾಹಿತಿ ಡಾಕ್ಟರ್ ದೊಡ್ಡರಂಗೇಗೌಡ ಹೇಳಿದರು. ನಾಗಮಂಗಲ ತಾಲೂಕಿನ ಬಿಜಿನಗರದ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪೋಷಣ್ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ನಮ್ಮ ಪ್ರೀತಿಯ ಧರ್ಮಣ್ಣ ಎಲ್ಲ ಗುರುಗಳೇ, ಗುರುಭ್ಯೋ ನಮಃ. ಬಹಳ ದೇವರುಗಳ ಸಮಾನ ದೇವರುಗಳೇ. ಜೊತೆಗೆ ನೀವೆಲ್ಲ ಇದ್ದೀರಿ ಸಭಿಕರಾಗಿ. ಪೌಷ್ಟಿಕ ಆಹಾರದ ಸಂವರ್ಧನೆಯನ್ನ ಕುರಿತು ಇಲ್ಲೊಂದು ವಿಚಾರ ಸಂಕಿರಣ ಸಮ್ಮೇಳನ ನಡೀತಾ ಇರೋದು ಅತ್ಯಂತ ಸಂತೋಷಕರವಾದಂತಹ ಸಂಗತಿ. ಈ ಹೊತ್ತಂತೂ ನಮ್ಮ ಈಗಿನ ಪೀಳಿಗೆಗೆ ಪೌಷ್ಟಿಕ ಆಹಾರಾಂಶಗಳೇ ಬೇಕಾಗಿದೆ. ಪಿಜ್ಜಾ ಸಂಸ್ಕೃತಿಯ ಜನ ಈಗಿನವರು. ಮಾತೆತ್ತಿದರೆ ಶಾಲೆಯಿಂದ ಬಂದ ತಕ್ಷಣ ಮಕ್ಕಳೇನೆ ಪಿಜ್ಜಾಗೆ ಆರ್ಡರ್ ಮಾಡ್ತಾ ಇರ್ತಾರೆ. ಅದೇನು ಅಷ್ಟೊಂದು ಆರೋಗ್ಯಕರವಾದದ್ದಲ್ಲ ಹೊಟ್ಟೆ ಕೆಡಿಸ್ಕೊಳ್ತಕ್ಕಂಥದ್ದು. ಆದ್ರೂ ಅದಕ್ಕೆ ಒಗ್ಗಿ ಹೋಗ್ಬಿಟ್ಟಿದ್ದಾರೆ. ಎಷ್ಟು ಒಗ್ಕೊಂಡಿದ್ದಾರೆ ಅಂದ್ರೆ ಅವಿಲ್ಲದೆ ಇದ್ರೆ ನಾವು ಬದುಕೇ ಇಲ್ವೇನೋ, ಬದುಕೋದೇ ಇಲ್ವೇನೋ ಅನ್ನೋ ತರ ಒಪ್ಕೊಂಡು ಹೋಗಿದ್ದಾರೆ. ನಮ್ಮ ಕಾಲದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಎಂತೆಂಥ ಧಾನ್ಯಗಳು, ಸಿರಿಧಾನ್ಯ, ನವಣೆ ಅನ್ನ, ಆ ಥರದ್ದೆಲ್ಲ ಈಗಿಲ್ಲ. ಜೋಳ ಇಲ್ಲ. ಇವತ್ತೇನಿದ್ರು ಆಧುನಿಕತೆಯ ಹೆಸರಲ್ಲಿ ಏನೇನೋ ಬಂದಿದೆ. ಆದರೆ ಇಲ್ಲಿ ಅಂಗನವಾಡಿಯ ಎಲ್ಲ ಅಕ್ಕರೆಯ ಕಾರ್ಯಕರ್ತೆಯರು ಪಿಜ್ಜಾ ಸಂಸ್ಕೃತಿಯನ್ನು ಬಿಟ್ಟು ಇಂಥ ಮೂಲ ಸೆಲೆಗಳಿಗೆ, ನಮ್ಮ ಮೂಲ ಸಂಸ್ಕೃತಿಯ ಧಾತುಗಳಿಗೆ ಅಂಟಿಕೊಂಡಿರ್ತಕ್ಕಂಥದ್ದು ಅಥವಾ ಅಂಟ್ಕೊಳ್ತಾ ಇರ್ತಕ್ಕಂಥದ್ದು ಮೆಚ್ಚಬೇಕಾದ ಸಂಗತಿ. ಅವರೆಲ್ಲರಿಗೂ ನನ್ನ ಅಭಿವಂದನೆಗಳನ್ನು ಹೇಳೋದಕ್ಕೆ. ನೀವು ಮನಸ್ಸು ಮಾಡಬೇಕು, ತಾಯಂದಿರು ಮನಸ್ಸು ಮಾಡಬೇಕು, ಅಧ್ಯಾಪಕಿಯರು ಮನಸ್ಸು ಮಾಡಬೇಕು, ಮಕ್ಕಳ ಮನಸ್ಸನ್ನು ತಿದ್ದಬೇಕು. ಅದು ನಿಜವಾದ ಆಹಾರ ಅಲ್ಲ. ನಿಜವಾದ ಆಹಾರ ಎಂಥದ್ದು ಅನ್ನೋದನ್ನ ತಿಳಿ ಹೇಳೋದಿದೆಯಲ್ಲ, ಅದು ಆ ಮಕ್ಕಳ ಮನಸ್ಸಲ್ಲಿ ಕೂಡಿಸ್ಬೇಕು. ಅದರಿಂದ ಏನು ಪ್ರಯೋಜನ? ಅದರಿಂದ ಆ ಥರದ ರಾಗಿ ರೊಟ್ಟಿನೋ, ಅಕ್ಕಿ ರೊಟ್ಟಿನೋ, ರಾಗಿ ಮುದ್ದೆನೋ, ಆ ಥರದನ್ನೆಲ್ಲನ ಮಕ್ಕಳಿಗೆ ರೂಢಿ ಮಾಡಬೇಕು. ಅಯ್ಯೋ, ಎಷ್ಟೋ ಮಕ್ಕಳು ಹಾಲನ್ನು ಕುಡಿಯೋದಿಲ್ಲ ನೋಡಿ, ಎಂಥ ದುರಂತ. ಆದ್ರಿಂದ ಇಂಥ ದುರಂತಗಳನ್ನು ತಪ್ಪಿಸೋದಕ್ಕೆ ನೀವೇನೇ ನಿಜವಾದ ವಾಹಕಗಳು, ನೀವು ವೇಗವರ್ಧಕಗಳು ಕೂಡ. ನಿಮ್ಮಿಂದ ಸಂವಹನ ಸಾಧ್ಯ. ನೀವು ಮನಸ್ಸು ಮಾಡಿದರೆ ಒಂದು ಒಳ್ಳೆಯ ಸತ್ಪರಂಪರೆಯನ್ನು ಬೆಳೆಸೋದಕ್ಕೆ.